ಬೀಡಾಗಿದ್ದ ಜಾಗದಲ್ಲಿ ಮೊಂಟೆಪದವು ಬಳಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್. ಇಬ್ಬರು ಮಕ್ಕಳು ಸೇರಿ ಮೂವರ ಸಾವು ಹಿನ್ನೆಲೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದಾಗಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಅಂತ ಘಟನೆಗೆ ಗುಡ್ಡದ ಮೇಲೆ ನಡೆದಿರುವ ಕಾಮಗಾರಿಯ ಆರೋಪ ನಿನ್ನೆ ಕೇಳಿಬಂದಿತ್ತು. ಈಗ ಮನ್ನಾಡಿ ಗ್ರಾಮ ಪಂಚಾಯತ್ ಪಿಡಿಒ ಚೈತ್ರ, ಕೆಆರ್ಐಡಿಎಲ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳು ಇವರೆಲ್ಲ ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ನ್ಯಾಯ ಸಂಹಿತೆ section one nought five one nought six ಅಡಿ ಕ್ರಮ ಕೈಗೊಳ್ಳಿ ಕೊಣಾಜೆ ಪೊಲೀಸ್ ಠಾಣೆಗೆ ತೇಜಕುಮಾರ್ ಎಂಬುವರು ದೂರು ಕೊಟ್ಟಿದ್ದಾರೆ. ಈ ಕ್ಷಣದ ಅಪ್ಡೇಟ್. ಈ ಮೊಂಟೆಪದವು ಬಳಿ ಗುಡ್ಡ ಕುಸಿತ someone should be held response someone should be held responsible.
ಈ ಸಾವಿಗೆ ಕಾರಣಕರ್ತರು ಯಾರು ಅಂತೇಳಿ.
There should be a system. ಒಂದ್ ಸಿಸ್ಟಮ್ ಬೇಕು. ಇದನ್ನ ಅವರ ಮೇಲಧಿಕಾರಿಗಳು ಅದನ್ನ ಬಂದು ನೋಡ್ ಹೋಗ್ಬೇಕು, ರಸ್ತೆ ಮಾಡಿರೋದ್ರಲ್ಲಿ ಏನು ಅವೈಜ್ಞಾನಿಕ ಅಂಶ ಇದೆ ಅನ್ನುವಂಥದ್ದು. ಅವ್ರ ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು, ಇಮಿಡಿಯೇಟ್ ಆಗಿ ಕ್ರಮ ತಗೋಬೇಕು. ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿದೆಯಾ ಕರಾವಳಿಯಲ್ಲಿ? ಎಸ್, ನಮ್ಮ ಪ್ರತಿನಿಧಿ ದಿನೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಕ್ಲೀನ್ ಆಗಿ ಬೀಡಾಗಿದ್ದ ಜಾಗದಲ್ಲಿ ಮೊಂಟೆಪದವು ಬಳಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್. ಇಬ್ಬರು ಮಕ್ಕಳು ಸೇರಿ ಮೂವರ ಸಾವು ಹಿನ್ನೆಲೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದಾಗಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಅಂತ ಘಟನೆಗೆ ಗುಡ್ಡದ ಮೇಲೆ ನಡೆದಿರುವ ಕಾಮಗಾರಿಯ ಆರೋಪ ನಿನ್ನೆ ಕೇಳಿಬಂದಿತ್ತು. ಈಗ ಮನ್ನಾಡಿ ಗ್ರಾಮ ಪಂಚಾಯತ್ ಪಿಡಿಒ ಚೈತ್ರ, ಕೆಆರ್ಐಡಿಎಲ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳು ಇವರೆಲ್ಲ ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ನ್ಯಾಯ ಸಂಹಿತೆ section one nought five one nought six ಅಡಿ ಕ್ರಮ ಕೈಗೊಳ್ಳಿ ಕೊಣಾಜೆ ಪೊಲೀಸ್ ಠಾಣೆಗೆ ತೇಜಕುಮಾರ್ ಎಂಬುವರು ದೂರು ಕೊಟ್ಟಿದ್ದಾರೆ. ಈ ಕ್ಷಣದ ಅಪ್ಡೇಟ್. ಈ ಮೊಂಟೆಪದವು ಬಳಿ ಗುಡ್ಡ ಕುಸಿತ someone should be held response someone should be held responsible.
ಈ ಸಾವಿಗೆ ಕಾರಣಕರ್ತರು ಯಾರು ಅಂತೇಳಿ.
There should be a system. ಒಂದ್ ಸಿಸ್ಟಮ್ ಬೇಕು. ಇದನ್ನ ಅವರ ಮೇಲಧಿಕಾರಿಗಳು ಅದನ್ನ ಬಂದು ನೋಡ್ ಹೋಗ್ಬೇಕು, ರಸ್ತೆ ಮಾಡಿರೋದ್ರಲ್ಲಿ ಏನು ಅವೈಜ್ಞಾನಿಕ ಅಂಶ ಇದೆ ಅನ್ನುವಂಥದ್ದು. ಅವ್ರ ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು, ಇಮಿಡಿಯೇಟ್ ಆಗಿ ಕ್ರಮ ತಗೋಬೇಕು. ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿದೆಯಾ ಕರಾವಳಿಯಲ್ಲಿ? ಎಸ್, ನಮ್ಮ ಪ್ರತಿನಿಧಿ ದಿನೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಕ್ಲೀನ್ ಆಗಿ ಬೀಡಾಗಿದ್ದ ಜಾಗದಲ್ಲಿ ಮೊಂಟೆಪದವು ಬಳಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್. ಇಬ್ಬರು ಮಕ್ಕಳು ಸೇರಿ ಮೂವರ ಸಾವು ಹಿನ್ನೆಲೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದಾಗಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಅಂತ ಘಟನೆಗೆ ಗುಡ್ಡದ ಮೇಲೆ ನಡೆದಿರುವ ಕಾಮಗಾರಿಯ ಆರೋಪ ನಿನ್ನೆ ಕೇಳಿಬಂದಿತ್ತು. ಈಗ ಮನ್ನಾಡಿ ಗ್ರಾಮ ಪಂಚಾಯತ್ ಪಿಡಿಒ ಚೈತ್ರ, ಕೆಆರ್ಐಡಿಎಲ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳು ಇವರೆಲ್ಲ ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ನ್ಯಾಯ ಸಂಹಿತೆ section one nought five one nought six ಅಡಿ ಕ್ರಮ ಕೈಗೊಳ್ಳಿ ಕೊಣಾಜೆ ಪೊಲೀಸ್ ಠಾಣೆಗೆ ತೇಜಕುಮಾರ್ ಎಂಬುವರು ದೂರು ಕೊಟ್ಟಿದ್ದಾರೆ. ಈ ಕ್ಷಣದ ಅಪ್ಡೇಟ್. ಈ ಮೊಂಟೆಪದವು ಬಳಿ ಗುಡ್ಡ ಕುಸಿತ someone should Held Someone should be held responsible.
ಈ ಸಾವಿಗೆ ಕಾರಣ. ಯಾರು ಅಂತೇಳಿ.
There should be a system. ಒಂದ್ ಸಿಸ್ಟಮ್ ಬೇಕು. ಇದನ್ನ ಅವರ ಮೇಲಧಿಕಾರಿಗಳು ಅದನ್ನ ಬಂದು ನೋಡ್ ಹೋಗ್ಬೇಕು, ರಸ್ತೆ ಮಾಡಿರೋದ್ರಲ್ಲಿ ಏನು ಅವೈಜ್ಞಾನಿಕ ಅಂಶ ಇದೆ ಅನ್ನುವಂಥದ್ದು. ಅವ್ರ ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು, ಇಮಿಡಿಯೇಟ್ ಆಗಿ ಕ್ರಮ ತಗೋಬೇಕು. ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿದೆಯಾ ಕರಾವಳಿಯಲ್ಲಿ? ಎಸ್, ನಮ್ಮ ಪ್ರತಿನಿಧಿ ದಿನೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಕ್ಲೀನ್ ಆಗಿ ಬೀಡಾಗಿದ್ದ ಜಾಗದಲ್ಲಿ ಮೊಂಟೆಪದವು ಬಳಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್. ಇಬ್ಬರು ಮಕ್ಕಳು ಸೇರಿ ಮೂವರ ಸಾವು ಹಿನ್ನೆಲೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದಾಗಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಅಂತ. ಘಟನೆಗೆ ಗುಡ್ಡದ ಮೇಲೆ ನಡೆದಿರುವ ಕಾಮಗಾರಿಯ ಆರೋಪ ನಿನ್ನೆ ಕೇಳಿ ಬಂದಿತ್ತು. ಈಗ ಮನ್ನಾಡಿ ಗ್ರಾಮ ಪಂಚಾಯತ್ ಪಿಡಿಒ ಚೈತ್ರ, ಕೆಆರ್ಐಡಿಎಲ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳು ಇವರೆಲ್ಲ ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ನ್ಯಾಯ ಸಂಹಿತೆ section one nought five one nought six ಅಡಿ ಕ್ರಮ ಕೈಗೊಳ್ಳಿ ಕೊಣಾಜೆ ಪೊಲೀಸ್ ಠಾಣೆಗೆ ತೇಜಕುಮಾರ್ ಎಂಬುವರು ದೂರು ಕೊಟ್ಟಿದ್ದಾರೆ. ಈ ಕ್ಷಣದ ಅಪ್ಡೇಟ್. ಈ ಮೊಂಟೆಪದವು ಬಳಿ ಗುಡ್ಡ ಕುಸಿತ.
ಈ ಸಾವಿಗೆ ಕಾರಣಕರ್ತರು ಯಾರು ಅಂತೇಳಿ.
Someone should be held response Someone should be held responsible. There should be a system. ಒಂದ್ ಸಿಸ್ಟಮ್ ಬೇಕು. ಇದನ್ನ ಅವರ ಮೇಲಧಿಕಾರಿಗಳು ಅದನ್ನ ಬಂದು ನೋಡ್ ಹೋಗ್ಬೇಕು, ರಸ್ತೆ ಮಾಡಿರೋದ್ರಲ್ಲಿ ಏನು ಅವೈಜ್ಞಾನಿಕ ಅಂಶ ಇದೆ ಅನ್ನುವಂಥದ್ದು. ಅವ್ರ ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು, ಇಮಿಡಿಯೇಟ್ ಆಗಿ ಕ್ರಮ ತಗೋಬೇಕು. ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿದೆಯಾ ಕರಾವಳಿಯಲ್ಲಿ? ಎಸ್, ನಮ್ಮ ಪ್ರತಿನಿಧಿ ದಿನೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಕ್ಲೀನ್ ಆಗಿ ಬೀಡಾಗಿದ್ದ ಜಾಗದಲ್ಲಿ ಮೊಂಟೆಪದವು ಬಳಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್. ಇಬ್ಬರು ಮಕ್ಕಳು ಸೇರಿ ಮೂವರ ಸಾವು ಹಿನ್ನೆಲೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದಾಗಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಅಂತ. ಘಟನೆಗೆ ಗುಡ್ಡದ ಮೇಲೆ ನಡೆದಿರುವ ಕಾಮಗಾರಿಯ ಆರೋಪ ನಿನ್ನೆ ಕೇಳಿ ಬಂದಿತ್ತು. ಈಗ ಮನ್ನಾಡಿ ಗ್ರಾಮ ಪಂಚಾಯತ್ ಪಿಡಿಒ ಚೈತ್ರ, ಕೆಆರ್ಐಡಿಎಲ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳು ಇವರೆಲ್ಲ ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ನ್ಯಾಯ ಸಂಹಿತೆ section one nought five one nought six ಅಡಿ ಕ್ರಮ ಕೈಗೊಳ್ಳಿ ಕೊಣಾಜೆ ಪೊಲೀಸ್ ಠಾಣೆಗೆ ತೇಜಕುಮಾರ್ ಎಂಬುವರು ದೂರು ಕೊಟ್ಟಿದ್ದಾರೆ. ಈ ಕ್ಷಣದ ಅಪ್ಡೇಟ್. ಈ ಮೊಂಟೆಪದವು ಬಳಿ ಗುಡ್ಡ ಕುಸಿತ.
ಈ ಸಾವಿಗೆ ಕಾರಣಕರ್ತರು ಯಾರು ಅಂತೇಳಿ.
Someone should be held response Someone should be held responsible. There should be a system. ಒಂದ್ ಸಿಸ್ಟಮ್ ಬೇಕು. ಇದನ್ನ ಅವರ ಮೇಲಧಿಕಾರಿಗಳು ಅದನ್ನ ಬಂದು ನೋಡ್ ಹೋಗ್ಬೇಕು, ರಸ್ತೆ ಮಾಡಿರೋದ್ರಲ್ಲಿ ಏನು ಅವೈಜ್ಞಾನಿಕ ಅಂಶ ಇದೆ ಅನ್ನುವಂಥದ್ದು. ಅವ್ರ ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು, ಇಮಿಡಿಯೇಟ್ ಆಗಿ ಕ್ರಮ ತಗೋಬೇಕು. ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿದೆಯಾ ಕರಾವಳಿಯಲ್ಲಿ? ಎಸ್, ನಮ್ಮ ಪ್ರತಿನಿಧಿ ದಿನೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಕ್ಲೀನ್ ಆಗಿ ಬೀಡಾಗಿದ್ದ ಜಾಗದಲ್ಲಿ ಮೊಂಟೆಪದವು ಬಳಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್. ಇಬ್ಬರು ಮಕ್ಕಳು ಸೇರಿ ಮೂವರ ಸಾವು ಹಿನ್ನೆಲೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದಾಗಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಅಂತ. ಘಟನೆಗೆ ಗುಡ್ಡದ ಮೇಲೆ ನಡೆದಿರುವ ಕಾಮಗಾರಿಯ ಆರೋಪ ನಿನ್ನೆ ಕೇಳಿ ಬಂದಿತ್ತು.
ಈಗ ಮನ್ನಾಡಿ ಗ್ರಾಮ ಪಂಚಾಯತ್ ಪಿಡಿಒ ಚೈತ್ರ, ಕೆಆರ್ಐಡಿಎಲ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳು ಇವರೆಲ್ಲ ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ನ್ಯಾಯ ಸಂಹಿತೆ section one nought five one nought six ಅಡಿ ಕ್ರಮ ಕೈಗೊಳ್ಳಿ. ಕೊಣಾಜೆ ಪೊಲೀಸ್ ಠಾಣೆಗೆ ತೇಜಕುಮಾರ್ ಎಂಬುವರು ದೂರು ಕೊಟ್ಟಿದ್ದಾರೆ. ಈ ಕ್ಷಣದ ಅಪ್ಡೇಟ್. ಈ ಮೊಂಟೆಪದವು ಬಳಿ ಗುಡ್ಡ ಕುಸಿತ.
ಈ ಸಾವಿಗೆ ಕಾರಣಕರ್ತರು ಯಾರು ಅಂತೇಳಿ.
Someone should be held response someone should be held responsible. There should be a system. ಒಂದ್ ಸಿಸ್ಟಮ್ ಬೇಕು. ಇದನ್ನ ಅವರ ಮೇಲಧಿಕಾರಿಗಳು ಅದನ್ನ ಬಂದು ನೋಡ್ ಹೋಗ್ಬೇಕು, ರಸ್ತೆ ಮಾಡಿರೋದ್ರಲ್ಲಿ ಏನು ಅವೈಜ್ಞಾನಿಕ ಅಂಶ ಇದೆ ಅನ್ನುವಂಥದ್ದು. ಅವ್ರ ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು, ಇಮಿಡಿಯೇಟ್ ಆಗಿ ಕ್ರಮ ತಗೋಬೇಕು. ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿದೆಯಾ ಕರಾವಳಿಯಲ್ಲಿ? ಎಸ್, ನಮ್ಮ ಪ್ರತಿನಿಧಿ ದಿನೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಕ್ಲೀನ್ ಆಗಿ ಬೀಡಾಗಿದ್ದ ಜಾಗದಲ್ಲಿ ಮೊಂಟೆಪದವು ಬಳಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್. ಇಬ್ಬರು ಮಕ್ಕಳು ಸೇರಿ ಮೂವರ ಸಾವು ಹಿನ್ನೆಲೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದಾಗಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಅಂತ. ಘಟನೆಗೆ ಗುಡ್ಡದ ಮೇಲೆ ನಡೆದಿರುವ ಕಾಮಗಾರಿಯ ಆರೋಪ ನಿನ್ನೆ ಕೇಳಿಬಂದಿತ್ತು. ಈಗ ಮನ್ನಾಡಿ ಗ್ರಾಮ ಪಂಚಾಯತ್ ಪಿಡಿಒ ಚೈತ್ರ, ಕೆಆರ್ಐಡಿಎಲ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳು ಇವರೆಲ್ಲ ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ನ್ಯಾಯ ಸಂಹಿತೆ section one nought five one nought six ಅಡಿ ಕ್ರಮ ಕೈಗೊಳ್ಳಿ. ಕೊಣಾಜೆ ಪೊಲೀಸ್ ಠಾಣೆಗೆ ತೇಜಕುಮಾರ್ ಎಂಬುವರು ದೂರು ಕೊಟ್ಟಿದ್ದಾರೆ. ಈ ಕ್ಷಣದ ಅಪ್ಡೇಟ್. ಈ ಮೊಂಟೆಪದವು ಬಳಿ ಗುಡ್ಡ ಕುಸಿತ.
ಈ ಸಾವಿಗೆ ಕಾರಣಕರ್ತರು ಯಾರು ಅಂತೇಳಿ.
Someone should be held response someone should be held responsible. There should be a system. ಒಂದ್ ಸಿಸ್ಟಮ್ ಬೇಕು. ಇದನ್ನ ಅವರ ಮೇಲಧಿಕಾರಿಗಳು ಅದನ್ನ ಬಂದು ನೋಡ್ ಹೋಗ್ಬೇಕು, ರಸ್ತೆ ಮಾಡಿರೋದ್ರಲ್ಲಿ ಏನು ಅವೈಜ್ಞಾನಿಕ ಅಂಶ ಇದೆ ಅನ್ನುವಂಥದ್ದು. ಅವ್ರ ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು, ಇಮಿಡಿಯೇಟ್ ಆಗಿ ಕ್ರಮ ತಗೋಬೇಕು. ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿದೆಯಾ ಕರಾವಳಿಯಲ್ಲಿ? ಎಸ್, ನಮ್ಮ ಪ್ರತಿನಿಧಿ ದಿನೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಕ್ಲೀನ್ ಆಗಿ ಬೀಡಾಗಿದ್ದ ಜಾಗದಲ್ಲಿ ಮೊಂಟೆಪದವು ಬಳಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್. ಇಬ್ಬರು ಮಕ್ಕಳು ಸೇರಿ ಮೂವರ ಸಾವು ಹಿನ್ನೆಲೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದಾಗಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಅಂತ. ಘಟನೆಗೆ ಗುಡ್ಡದ ಮೇಲೆ ನಡೆದಿರುವ ಕಾಮಗಾರಿಯ ಆರೋಪ ನಿನ್ನೆ ಕೇಳಿಬಂದಿತ್ತು. ಈಗ ಮನ್ನಾಡಿ ಗ್ರಾಮ ಪಂಚಾಯತ್ ಪಿಡಿಒ ಚೈತ್ರ, ಕೆಆರ್ಐಡಿಎಲ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳು ಇವರೆಲ್ಲ ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ನ್ಯಾಯ ಸಂಹಿತೆ section one nought five one nought six ಅಡಿ ಕ್ರಮ ಕೈಗೊಳ್ಳಿ. ಕೊಣಾಜೆ ಪೊಲೀಸ್ ಠಾಣೆಗೆ ತೇಜಕುಮಾರ್ ಎಂಬುವರು ದೂರು ಕೊಟ್ಟಿದ್ದಾರೆ. ಈ ಕ್ಷಣದ ಅಪ್ಡೇಟ್. ಈ ಮೊಂಟೆಪದವು ಬಳಿ ಗುಡ್ಡ ಕುಸಿತ.
ಈ ಸಾವಿಗೆ ಕಾರಣಕರ್ತರು ಯಾರು ಅಂತೇಳಿ.
Someone should be held response someone should be held responsible. There should be a system. ಒಂದ್ ಸಿಸ್ಟಮ್ ಬೇಕು. ಇದನ್ನ ಅವರ ಮೇಲಧಿಕಾರಿಗಳು ಅದನ್ನ ಬಂದು ನೋಡ್ ಹೋಗ್ಬೇಕು, ರಸ್ತೆ ಮಾಡಿರೋದ್ರಲ್ಲಿ ಏನು ಅವೈಜ್ಞಾನಿಕ ಅಂಶ ಇದೆ ಅನ್ನುವಂಥದ್ದು. ಅವ್ರ ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು, ಇಮಿಡಿಯೇಟ್ ಆಗಿ ಕ್ರಮ ತಗೋಬೇಕು. ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿದೆಯಾ ಕರಾವಳಿಯಲ್ಲಿ? ಎಸ್, ನಮ್ಮ ಪ್ರತಿನಿಧಿ ದಿನೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಕ್ಲೀನ್.